ಅಯ್ಯ ಶೆಟ್ಟಿ ಅವರೇ, ಹೇಗೆ ಅನ್ನಿಸ್ತಾ ಇದೆ ಈಗ?
ಚುಮ್ಮ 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 ಚುಮ್ಮ.
ಇನ್ನೂ 100 ಎಷ್ಟು ಕಿಲೋಮೀಟ್ರ್ ಹೋಗ್ಬೇಕು?
150.
ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾವೀಗ ಹೊರಟಿರೋದು ಮಧುರೈಗೆ. ಮಧುರೈನ ಮೀನಾಕ್ಷಿ ಟೆಂಪಲ್ಗೆ ಹೋಗ್ತಾ ಇರೋದು. ಮೀನಾಕ್ಷಿ ಮಧುರೈ ಅಂದ್ಕೂಡಲೇ ಕೆಲವರಿಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ meenakshi temple ಅಂತ, ಯಾಕಂದರೆ ಅಷ್ಟು ಫೇಮಸ್ಸು. 156 ತೋರಿಸ್ತಾ ಇದೆ ಬ್ರೋ. ಇನ್ನು 160 ಕಿಲೋಮೀಟ್ರ್ ಹೋಗ್ಬೇಕೀಗ.
156.
ಹಾಂ, ನೋಡ್ತಾ ಇದ್ದೀರಲ್ಲ, ನಾವೀಗ ಮಧುರೈಗೆ ಬಂದಿದ್ದೀವಿ. ತೇರು ನೋಡ್ತಾ ಇದ್ದೀರಲ್ಲ, ಇವು 3 ತೇರುಗಳು ಇಲ್ಲೇ ಅನ್ಕೊತೀನಿ. ಹಾಗಾಗಿ ಓಹೋ, ಮುಂದೆ ನೋಡ್ತಾ ಇದ್ದೀರಲ್ಲ, ಅದೇ ಮೀನಾಕ್ಷಮ್ಮನ ದೇವಸ್ಥಾನ. ದೇವಸ್ಥಾನ ನೀವು ಅಂದ್ಕೊಂಡಿರ್ಬೋದು, ಇದು 1000 ವರ್ಷಗಳ ಹಳೆಯ ದೇವಸ್ಥಾನ ಇದು. ಬನ್ನಿ, ಯಾವ ರೀತಿ ಇರುತ್ತೆ ನೋಡೋಣ. ಸರ್, ಮೀನಾಕ್ಷಮ್ಮ ದೇವಸ್ಥಾನ ನೋಡ್ತಾ ಇರ್ಬೋದು. ಟರ್ನ್ ನೋಡ್ಯಾಕ ನಮ್ಮ ಗಾಡಿಗಳು ರಿಟರ್ನ್ ಹೇಗಿಮ್ಮ ಬಸ್ ಹೋಗಂಗಿಲ್ಲಂತೆ. ಔಟ್ಸೈಡ್ ಪಾರ್ಕಿಂಗಾ? ಔಟ್ಸೈಡ್ ಪಾರ್ಕಿಂಗ್ ಅಂತೆ. ಓಕೆ ಓಕೆ, ಬೈಕ್ಗಳು ಒಳಗೆ ಬಿಡಲ್ಲಂತೆ. ಈ ಟೈಮಾಗೆ ಗಾಡಿ ಹೆವಿ ರೋದನೆ ಕೊಡ್ತೈತೆ. ಸೆಕೆಂಡ್ ಲೆಫ್ಟ್ ಪಾರ್ಕಿಂಗ್ ಇದೆ ಅಂತ ಬಾ. ಅಯ್ಯೋ ಶಿವನೇ, ಲಗೇಜ್ಗಳು ಬೇರೆ ಇದ್ದಾವೆ ಇಲ್ಲಿ. ಹಾಗಾಗಿ ಸೆಕೆಂಡು ಇಲ್ಲಿ ನೋಡಿದ್ರೆ ಈ ರೇಂಜಿಗಿದೆ. ಶಿವ ಶಿವ, ಓ ಇದು ಯಾವ್ದು ಗುರು ಇದು ಪಾರ್ಕಿಂಗು? ಅಯ್ಯೋ ಅಯ್ಯೋ ಅಯ್ಯೋ, ಸುಮ್ಮ ಸುತ್ತಿಸ್ತಾರಲ್ಲ ಬ್ರೋ. ಗಾಯ್ಸ್ ನೋಡ್ತಾ ಇದ್ದಾರಲ್ಲ, meenakshi amman ದೇವಸ್ಥಾನಕ್ಕೆ ರೋಡಲ್ಲಿದ್ದೀವಿ, ಆದರೆ ಪಾರ್ಕಿಂಗ್ ಸಿಗ್ತಾ ಇಲ್ಲ. ಅದಕ್ಕೆ ಪಾರ್ಕಿಂಗ್ ಹುಡುಕ್ತಾ ಇದ್ದೀನಿ. ಅಲ್ಲಿದೆ ನೋಡೋಣ, ಅಲ್ಲುವೆ ಹೋಗಿ ಯಾವ ರೀತಿ ಅಂತೇಳಿ. ಇನ್ನು ಏನು ಅನ್ನೋದು ಗೊತ್ತಿಲ್ಲ, ಅದಕ್ಕೆ ಪಾರ್ಕಿಂಗ್ ಪ್ಲೇಸ್ ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಕ್ಲೋಸ್ ಆಯ್ತು, ಕ್ಲೋಸ್ ಇಲ್ಲಿ. ಹೇಳಿ ಬ್ರೋ, ಇಲ್ಲಿ ಜಾಗ ಫ್ರೀ ಇದೆ, ಅದು ಬೈಕ್ ಪಾರ್ಕಿಂಗಿಗೆ ಜಾಗ ಇದೆ. ಏನು ಮಾಡ್ತೀರಾ? ಒಳಗೆ ಅಲ್ಲಿಲ್ಲ, ಇಲ್ಲಿ ಹೊರಗೆ ಮಾಡಬೇಕು. ಹೊರಗೆ ಮಾಡೋಕ್ಕೆ ಬ್ಯಾಗ್ಗಳಿದ್ದಾವೆ. ಇಲ್ಲಿ ಮುಂದೆ ಬನ್ನಿ, ಇಲ್ಲಿ ಬನ್ನಿ, ಇನ್ನೂ ಮುಂದೆ ಬನ್ನಿ, ಇಲ್ಲಿ ಜಾಗ ಇದೆ, ಬೇಜಾನಿದೆ, ಬನ್ನಿ ಹೇಳ್ತೀನಿ. ಅಲ್ಲಿ ರೋಡಲ್ಲಿ ಹೆವಿ ಗಾಡಿ ಇದೆ, ಹೆವಿ ಜನ ಇದೆ, ಇಲ್ಲಿ ಯಾರಿಗಾರ ಹೇಳಾರ ಗಾಡಿ ನಿಲ್ಲಿಸ್ಬೋದು. ಬನ್ನಿ ಬ್ರೋ, ಬನ್ನಿ, ನಾನು ಹೇಳ್ತೀನಿ. ಅವ್ರಿಗೆ ಫೋನ್ ಮಾಡಿ. ನೋಡ್ತಾ ಇದ್ದೀರಲ್ಲ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಪಾರ್ಕಿಂಗಿಗೆ ಎಷ್ಟು ಕಷ್ಟ ಇದೆ ಅಂತೇಳಿ. ಬರ್ತಾ ಇದ್ದೀನಿ. ನಮ್ಮ ರಾಮ್ಕುಮಾರ್ ಅವರು, ಬಡ್ಡಿ ಬ್ಲಾಕ್ಸ್ ಅವರು ಹೋಗಿದ್ದಾರೆ ಮುಂದೆ, ಹಾಗಾಗಿ ನಾವಿನ್ನೂ ವೆಯ್ಟಿಂಗಲ್ಲಿದ್ದೀವಿ. ಬನ್ನಿ ನಿಮಗೂ ಅಂತ. ಕಾರ್ ಪಾರ್ಕಿಂಗು ಇಲ್ಲೇ ಇದ್ದಾರೆ ನಮ್ಮ ಹುಡುಗರು. Oh my god, beautiful sir, beautiful. Oh my god sir, my god, ಇಲ್ಲೇ ಇರೋದ್ಯಾ ಪಾರ್ಕಿಂಗ್ ಪ್ಲೇಸು? ಮಾಡಿ. ಹಲೋ ಹಾಯ್ ಗೈಸ್, ನೋಡ್ತಾ ಇದ್ದೀರಾ, ನಾನು ಇವಾಗ ಇರೋದು ಮೀನಾಕ್ಷಿ ಮಂದಿರ. ಎಲ್ಲಪ್ಪ ಅಂದರೆ ಮಧುರೈನ ಮೀನಾಕ್ಷಿ ಟೆಂಪಲ್ನ ಮುಂಭಾಗ ಇದ್ದೀನಿ. ನೋಡ್ತಾ ಇರ್ಬೋದು, ಒಳಗೆ ಯಾವುದೇ ಕ್ಯಾಮ್ರಾ ಅಲೋಡ್ ಇಲ್ಲ ಅಂತೆ, ಯಾಕಂದರೆ ಕ್ಯಾಮ್ರಾ ಬಿಡಲ್ಲ ಆ ಥರ. ಅದಕ್ಕೋಸ್ಕರ ನಾನು ಹೊರಗೆ ವೀಡಿಯೋ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮಧುರೈನ ಮೀನಾಕ್ಷಿ ಟೆಂಪಲ್ನ ಮುಂಭಾಗದಲ್ಲಿರೋದು. ಈ ಕಡೆ ಒಂದು 2500ಕ್ಕಿಂತ ಹೆಚ್ಚು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ದೇವಸ್ಥಾನ ಇದು. ಇಲ್ಲಿ ಬಂದ್ಬಿಟ್ಟು ಶಿವನ್ನ ಸುಂದರೇಶ್ವರ ಅಂತ ಕರೀತಾರೆ, ಪಾರ್ವತಿನ ಮೀನಾಕ್ಷಮ್ಮ ಅಂತ ಕರೀತಾರೆ. ಹಾಗಾಗಿ ಶಿವನ್ನ ಸುಂದರೇಶ್ವರ ಸ್ವಾಮಿ ಅಂತೇಳಿ ಇಲ್ಲಿ ಪೂಜೆ ಮಾಡ್ತಾರೆ. ಪಾರ್ವತಮ್ಮನ್ನ ಮೀನಾಕ್ಷಮ್ಮ ಅಂತ ಕರೀತಾರೆ. ನಿಮಗೆ ಗೊತ್ತಿರ್ಬೋದು ಮೀನಾಕ್ಷಮ್ಮ ಅಂದ್ರೆ ಪಾರ್ವತಿ. ಹಾಗಾಗಿ ಹೇಳಿ ಅಮ್ಮ ಏ ಸೊಲ್ಲಂಗೆ ಸೊಲ್ಲಂಗೆ ಏನೇ ಅವ್ರ ಹೆಸರಲ್ಲಿ ದೇವರು ಅಂತ ಯಾವ್ದೋ ಹೇಳಿರೋ, ಹಾಗಾಗಿ ನನಗೂ ಅಷ್ಟು ತಮಿಳ್ ಬರಲ್ಲ, ಹಂಗಾಗಿ ಸರಿನಾ.
அம்மாட்ட கேளுங்க, அம்மா தான் பெஸ்ட். அவங்க கேளுங்க.
ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ಇದು 7 ಸೆಂಚುರೀಸಲ್ಲಿ ಕಟ್ಟಿರೋದಂತೆ. 7 ಸೆಂಚುರೀಸ್ ಅಂದ್ರೆ 7ನೇ ಶತಮಾನದಲ್ಲಿ ಕಟ್ಟಿರುವಂಥ ದೇವಸ್ಥಾನ. ಇವತ್ತಿನ ಕಾಲದಲ್ಲಿ ಏನೇನೋ ಏನೇನೋ ಅಂತಿದೀವಿ, ಆದ್ರೆ ಅವತ್ತಿನ ಕಾಲದಲ್ಲೇ ಇವರು ಎಲ್ಲ ಥರನೂ ಕಟ್ಟಿದ್ದಾರೆ. ಯಾವ ರೀತಿ ಇದೆ ಇದು 7 ಸೆಂಚುರಿಯಲ್ಲಿ 7ನೇ ಶತಮಾನದಲ್ಲಿ ಕಟ್ಟಿರೋಂಥ ದೇವಸ್ಥಾನ ಯಾವ ರೀತಿ ಇದೆ, ಅವಾಗಿನ ಶಿಲ್ಪಕಲೆ ಯಾವ ರೀತಿ ಇತ್ತು ಅಂತ ನೋಡ್ಬೋದು ನೀವು ದಯವಿಟ್ಟು. ಅವಾಗ ಇಂತಿಂಥ ದೊಡ್ಡ ದೊಡ್ಡ ಕಲ್ಲುಗಳನ್ನ ಯಾವ ರೀತಿ ನಿಲ್ಸಿದ್ರು ಅಂತಾನೆ ಗೊತ್ತಾಗ್ತಿಲ್ಲ ಅಲ್ವಾ. ಕೈಯಲ್ಲಿ ಬರೇ ಅವಾಗ ಕೆತ್ತನೆ ಕೈಯಲ್ಲಿ. ನೇಮ್ ಸೊಲ್ಲಂಗೆ
My name is V. Moksh Jain.
ಹಾ
V. Moksh Jain.
V Moksh Jain.
My name is Vidikshit Jain, and please subscribe this bro channel and subscribe my channel also.
VV Rider.
My channel name is V. Dikshit Jain at 2233, and subscribe more and share it.
ನಿಮ್ದು ಚಾನೆಲ್ ಇದೆಯಾ? ಎಲ್ಲಿ ತೋರ್ಸು.
ನಮಗೆ ಫೋನ್ ಇಲ್ಲ.
ಫೋನ್ ಇಲ್ವಾ? ಕನ್ನಡ ಬರ್ತಾ? ಹಾ, ಮೈಸೂರಾ?
ಮೈಸೂರು ನಮ್.
ಏ ಬ್ರೋ ಸೂಪರ್. ಮೈಸೂರ ನಿಂದು?
ಹಾಯ್ ಹಾಯ್, ಮೈಸೂರಾ?
ಮೈಸೂರನಾ ನಿಂದು? super.
Okay okay. ಇಲ್ಲಿ
ಹೇಗೆ
ಊಟ ಮಾಡ್ತೀನಿ, ಊಟ ಮಾಡಿ.
ಊಟ ಆಗಿದೆ?
ಇಲ್ಲೇನ್ ಮಾಡ್ತಾ ಇದ್ದೀರಾ? ಹಾ, ಇಲ್ಲೇನ್ ಮಾಡ್ತಾ ಇದ್ದೀರಾ?
ಇಲ್ಲೇನು
ಇಲ್ಲಿ ಏನು ಅಮ್ಮ
ಇಲ್ಲೇ ಇರೋದಾ? ಇಲ್ಲೇ ಇರೋದಾ? ಎಷ್ಟನೇ ಕ್ಲಾಸು?
10 6
10th? ನೀನು 6th? ಇಲ್ಲೇ ಓದ್ತಿರೋದಾ? ಹೌದಾ? ಆಲ್ the best.
ಖುಷಿ ಆಯ್ತು.
ನಿನ್ ಚಾನಲ್ ನೇಮ್ ಏನು?
Dikshit Jain 2233.
ಹೌದಾ? ಫಾಲೋ ಮಾಡ್ತೀನಿ, ಓಕೆನಾ?
ಓ, ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆಯಾ?
ಜೈನ್ಗೆ ಫಾಲೋ ಕೊಡು, ಓಕೆ ಡನ್.
ನಿಮ್ದು ಯೂಟ್ಯೂಬ್ ಚಾನಲ್ ಇದೆಯಾ?
ನೋಡಿ ಇಲ್ಲಿ ನಮ್ಮ ಕನ್ನಡ ಹುಡುಗರು ಸಿಕ್ಕಿರೋ ಬಹಳನೇ ಖುಷಿ ಆಗ್ತೈತೆ ನಮ್ಮ ಕನ್ನಡ ಹುಡುಗರು ಸಿಕ್ಕಿದ್ದು. ಹಾಗಾಗಿ ನನಗೂ ಆದ್ರೂ ಬೇರೆ ಮೈಸೂರು ಹುಡುಗ ಸಿಗ್ತೇನೆ.
ಅದು ನಮ್ಮ ಮೈಸೂರು ಹುಡುಗರು ಬ್ರೋ.
ಈ ಒಂದು ಚಾನಲ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸಣ್ಣ ಹುಡುಗಂಗೆ. ಓಕೆ, ಇಲ್ಲಿ ಬಂದಿದ್ದಾರಂತೆ. ಆದ್ರೂ ನಮ್ಮ ಮೈಸೂರು ಕನ್ನಡ ಅಂತೂ ಮರ್ತಿಲ್ಲ, ಅದೊಂದು ಖುಷಿ. ಎಲ್ಲೋದ್ರೂ ಕನ್ನಡ ಮರೆಯಲ್ಲ, ಅದಕ್ಕೊಂದು ಲೈಕ್ ಮಾಡಿ.
ಏನ್ ಮಾಡ್ತೀಯ ನಿನ್ ಚಾನಲ್ ಅಲ್ಲಿ?
ಏನೇನ್ ಮಾಡ್ತೀಯೋ?
Gaming video
okay,
ಹಾ,
ಅಷ್ಟೇ. ನಮಗೆ time pass videos, funny Videos, etc.
ಹಾಂ, Etcetera.
Okay,
okay
All video.
ಈಗಲೇ 10ನೇ ಕ್ಲಾಸ್ಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣಲ್ಲ ಬ್ರೋ ಇವನು.
ನೋಡಿ, 10ನೇ ಕ್ಲಾಸಿಗೇನೆ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದಾನೆ.
ಎಷ್ಟು ಸಬ್ಸ್ಕ್ರೈಬರ್ ಇದ್ದೀರಾ?
Just we have open now. That's why we have 45 subscribers.
45.
Okay okay, all the best.
Okay, all the best bro.
Okay,
ಚೆನ್ನಾಗಿ ಮಾಡಿ, ಇದೇ ಥರ ಮಾಡೋ, ಇನ್ನೂ ಇಂಪ್ರೂವ್ ಆಗುತ್ತೆ.
ನಮ್ಮ ಕನ್ನಡಿಗರು ಎಲ್ಲಾದರೂ ಸೂಪರ್ ಬ್ರೋ. ಅದಕ್ಕೋಸ್ಕರ ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ಒಳಗೆ ಹೋಗಿ ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡೋಂತಿಲ್ಲ, ಹಾಗೂ ಕ್ಯಾಮ್ರಾ ಯೂಸ್ ಮಾಡೋಂಗಿಲ್ಲ. ಒಳಗೆ ಯಾವುದೇ ಥರ ಕ್ಯಾಮ್ರಾನೂ ಯೂಸ್ ಮಾಡೋಂಗಿಲ್ಲ. ಆದ ಕಾರಣ ನಾವು ಒಳಗೆ ಹೋಗೋಕ್ಕಾಗಲಿಲ್ಲ. ಹೊರಗಿಂದನೇ ನಿಮಗೋಸ್ಕರ ವಿಡಿಯೋ ಮಾಡಿದ್ದೀನಿ. 5 ಏನು ಗೋಪುರಗಳಿದ್ದಾವೆ, ಬಟ್ ಒಳಗೆ ಹೋಗಿದ್ರೆ ನಾನು ಫುಲ್ಲು ವಿಡಿಯೋನೇ ಮಾಡ್ತಾ ಇದ್ದೆ. ಅದಕ್ಕೋಸ್ಕರ ಮೋಸ್ಟ್ 2500 ವರ್ಷಗಳ ಇತಿಹಾಸವನ್ನು, 2 ವರ್ಷದ 500ಕ್ಕಿಂತ ಹೆಚ್ಚು ಅಂತಲೇ ಹೇಳ್ಬೋದು, ಜಾಸ್ತಿ ಜಾಸ್ತಿ ಅಂತಲೇ ಹೇಳ್ಬೋದು ಈ ಟೆಂಪಲ್ಲು. ಹಾಗಾಗಿ ಇಲ್ಲಿ ನೋಡ್ತಾ ಇರಿ, ಹಂಗೆ ಇಲ್ಲಿ ಜನ ನೋಡ್ಬೋದು ನೀವು, ಸರಿನಾ? ಇಲ್ಲಿ ಪಾರ್ಕಿಂಗ್ ಮಾಡೋಗಿದ್ದು ನಮ್ಮ ಗಾಡಿಗಳು ನೋಡ್ತಾ ಇರ್ಬೋದು. ಇದು ಬಡ್ಡಿ ಬ್ಲಾಕ್ಸ್, ನಮ್ಮ ರಾಮ್ಕುಮಾರ್ ಅವ್ರದ್ದು ಗಾಡಿ ಯಾವ ರೀತಿ ಇದೆ ಅಂತೇಳಿ ಪ್ಲಾಟಿನಾ. ಮತ್ತು ನನ್ನ ಎಕ್ಸ್ಪಲ್ಸಿಗೆ ನೋಡಿ, ಇದು ನಮ್ಮ ಸಿಟಿ ಬ್ಲಾಕ್ಸ್ ಅವ್ರದ್ದು ಯಾವ ರೀತಿ ಇದೆ ಅಂತ ನೋಡ್ತಾ ಇರ್ಬೋದು. 3 ಗಾಡಿನೂ ಇದೆ.